ಮಿಸ್ ಮಾಡ್ಬಿಟ್ರಿ ಅಣ್ಣ. ಏನಂದ್ರೆ ನಾನೊಂದು ನಾಲ್ಕೈದು ಮೆಡಿಕಲ್ಗೆಲ್ಲ ಫೋನ್ ಮಾಡಿದೆ, ಹೇಳಿದ್ರಣ್ಣ?
ಹೇಳಿದ್ನಲ್ಲಪ್ಪ ಅದು. ಹಾ, ಬರ್ದ ಖಾಲಿ ಆಗಿದೆ ಅಂತ ಹೇಳಿದ್ನಲ್ಲ.
ಹಾ, ಅದು ಹಾ ಏನಾಗಿದೆ ಅಂದ್ರೆ ಇವಾಗ ಕೆರ್ಕೊಳೋರು, ಪರ್ಚ್ಕೊಳೋರು, ಹರ್ಚ್ಕೊಳೋರು ತುಂಬಾ ಜಾಸ್ತಿ ಇದ್ರು. ಇದನ್ನ ನೋಡಿ ಸೊಳ್ಳೆ ಪತ್ರ ತಗೊಂಡ್ಬಿಟ್ಟು ಆರಾಮಾಗಿ ಮನೇಲಿ ಮಲ್ಕೊಂತಾರೆ. ಬೇರೆ ಬೇರೆ ಯಾರ್ಯಾರು ಕಾಲು ಎಳಿತಾ ಇದ್ರಿ, ನೀವು ಯಾವತ್ತು ಕಾಲ್ ಕೆಳಗಡೆ ಅನ್ನೋದು ಪ್ರೂವ್ ಆಗಿದೆ. ನಾವು ಯಾವ ಐದು ನಿಮಿಷ ನಾವು ಬೇರೆ ಹೀರೋಗಳಿಗೆ ನಮ್ಮ ಬಾಸ್ಗಳನ್ನ, ನಮ್ಮ ದೊಡ್ಡ ಮನೆ ಸ್ಟಾರ್ಗಳನ್ನ, ನಮ್ಮ ದೊಡ್ಡ ಮನೆ ಬಾಸ್ನ ನಾವು ಇನ್ನೊಬ್ರಿಗೆ ಕಂಪೇರ್ ಅಂತೂ ಮಾಡಲ್ಲ. ಆಮೇಲೆ ಇನ್ನೊಂದು ಇದ್ರಲ್ಲಿ ಒಂದು ಡೈಲಾಗ್ ಇದೆ, ಮೈಕ್ ಇದ್ರೆ ಕೆಲವರು ಗಂಡ್ಸಾಕ್ತಾರಂತೆ, ಆಮೇಲೆ ಇನ್ನೊಬ್ರು ನೋಡ್ಲಿ ಅಂತ ಗಂಡಸಾಕ್ತಾರಂತೆ. ನಾವು ದೊಡ್ಡ ಮನೆಯವರು, ಮೈಕ್ ಇರ್ಲಿ ಇಲ್ದೇ ಇರ್ಲಿ, ಯಾವತ್ತು ನಮ್ಮ ಆರ್ಭಟ, ಅರ್ಚಾಟ, ಕಿರ್ಚಾಟ ಯಾವತ್ತು ದೊಡ್ಡದಾಗೆ ಇರುತ್ತೆ. ತಾಕತ್ತಿದ್ರೆ ಯಾರು ಏನೇನ್ ಅಂತ ಇದ್ದೀರಾ, ಒಬ್ರು ಪವರ್ಫುಲ್ಲು ಪವರ್ ಸ್ಟಾರ್ ಅಂದ್ರೆ ಪವರ್ ಸ್ಟಾರ್ puneeth rajkumar ಇದ್ರು. ಇದು ಟ್ರಾನ್ಸ್ಫಾರಮ್ ಬಂದಿದೆ. ಏನ್ ಹೇಳಿ, ಟ್ರಾನ್ಸ್ಫಾರಮ್ ಮುಟ್ಟಕ್ಕಾಗುತ್ತಾ? ಕರೆಂಟ್ ಆದ್ರೂ ಕಟ್ ಮಾಡ್ಬೋದು ಟ್ರಾನ್ಸ್ಫಾರಮ್ನ. ಕರ್ನಾಟಕಕ್ಕೆ ಇವತ್ತಿಂದ ನಮ್ಮ ಅಭಿಮಾನಿ ದೇವರುಗಳಿಗೆ ಒಂದ್ ಟ್ರಾನ್ಸ್ಫಾರಮ್ ಸಿಕ್ಕಿದೆ. ಇನ್ನೆಲ್ಲ ಡಮ ಡುಮ ಡಿಮ್ ಡಮ್
ಒಬ್ಬ ಹೇಳಿದ, ಏ ತಗಡು, ನಿಮ್ ಬಾಸ್ ಡೈಲಾಗ್ ನಾನು ಹೇಳ್ತಾ ಇದೀನಿ, ಏ ತಗಡು.
ಅಂತ ಪದೇ ಪದೇ ಬಂದು ಅಣ್ಣವ್ರ ಫ್ಯಾಮಿಲಿ ಕಡೆ ಗುದಿಸ್ಕೊಂತಿರಲ್ಲ ಯಾಕ್ರೋ? ನಮಗೂ ಬರುತ್ತೆ ಅದೇ ರೇಂಜು, ಅದೇ ಮಾತು, ಅದೇ ಕಡಕು. ಇನ್ನೊಂದು ಸ್ಟಾರ್ ಸ್ಟಾರ್ ಬೇರೆ ಸ್ಟಾರ್ ಅಲ್ಲ, ಸ್ಟಾರ್ ಸ್ಟಾರ್ ಪವರ್ ಸ್ಟಾರ್. ಏನ್ madam, star star power star ಒಂದೇ ಇರೋದು. ನೀವು ಈ ಕರ್ನಾಟಕದಲ್ಲಾಗ್ಲಿ ಪ್ರಪಂಚದಾಗ್ಲಿ ನೀವು ಆಕಾಶ ನೋಡಿ ನೂರಾರು ಸ್ಟಾರ್ ಇರ್ಬೋದು, ಕರ್ನಾಟಕದಲ್ಲಿ ಒಂದೇ ಸ್ಟಾರ್ ಇರೋದು, ಅದು ಪವರ್ ಸ್ಟಾರು. ನಾವು ಅದಕ್ಕೆ ನಾವು ಕಮೆಂಟು ಮಾಡಲ್ಲ. ನಮ್ಮ ಹತ್ರ ಟೀ ಕುಡಿಯೋಕ್ಕಲ್ಲ, ಟೀ ಕುಡ್ಸೋಕೆ, ಅನುದಾನ ಮಾಡೋಕ್ಕೆ ನಾವು ಒಳ್ಳೊಳ್ಳೆ ಕೆಲಸ ಮಾಡ್ತೀವಿ. ದಯವಿಟ್ಟು ಇದನ್ನ ಎಲ್ಲ ಮೈಂಡಲ್ಲಿ ಇಟ್ಕೊಳ್ಳಿ. ಐದು ನಿಮಿಷ ಮೀಡಿಯಾ ಮುಂದೆ ನಿಮ್ಗೆಲ್ಲ ಉಗ್ದು ಹೋಗೋದು. ಲವ್ ಅವ್ನು ಯಾವನ ಬಂದ್ಬಿಟ್ಟು ಬಡ್ಕೊಂತೀಯ, ನಮಗೂ ಬರುತ್ತೆ ಕಣೋ ಮಾತಾಡೋಕ್ಕೆ, ಓಪನ್ ಆಗಿ ಹೇಳ್ತಿದೀವಿ. ಯಾವ ಮನೆ ಆಗ್ಲಿ, ಚಿಕ್ಕ ಮನೆ ಆಗ್ಲಿ, ದೊಡ್ಡ ಮನೆ ಆಗ್ಲಿ, ಪುಟ್ಟ ಮನೆ ಆಗ್ಲಿ, ಪಕ್ಕದ ಮನೆ ಆಗ್ಲಿ, ಇನ್ನೊಂದ್ ಮನೆ ಆಗ್ಲಿ, ಕಟ್ಟಿಸ್ಕೊಟ್ಟಿರೋದೇ ನಮ್ ದೊಡ್ಡ ಮನೆ. ದೊಡ್ಡ ಮನೆ ಯಾವತ್ತಿರೋ ದೊಡ್ಡದಾಗಿರುತ್ತೆ. ಅವ್ರ ತಂದೆ ತಾಯಿಗಳು ಗೊತ್ತಿರುತ್ತೆ ಅಣ್ಣವ್ರು ಏನ್ ಮಾಡಿದ್ದಾರೆ, ಪಾರ್ವತಮ್ಮನ ಏನ್ ಮಾಡಿದ್ದಾರೆ ಅಂತ. ದುಡ್ಡು ಎಲ್ಲರಿಗೂ ಬರುತ್ತೆ, ಮೇಯ್ನು ದುಡ್ಡಲ್ಲ ಗುಣ. ಗುಣ ಸಂಪಾದನೆ ಮಾಡಕ್ ಯಾವನ್ ಕೈಲೂ ಆಗಲ್ಲ. ನೀವ್ ಎಷ್ಟೇ ಜನ ಫ್ಯಾನ್ಸ್ ಇದ್ರು ಅಷ್ಟೇ, ನೀವ್ ಎಷ್ಟೇ ಜನ ಏನಿದ್ರು ಅಷ್ಟೇ, ಫಸ್ಟು ಮೊದ್ಲಿಗೆ ಒಳ್ಳೆ ಮನುಷ್ಯತ್ವ ಕಲ್ತ್ಕೊಳ್ಳಿ. ಯಾಕಂದ್ರೆ ಮನ್ಸು ಚೆನ್ನಾಗಿದ್ರೆ ಮನುಷ್ಯತ್ವ ಚೆನ್ನಾಗಿರ್ತಾನೆ, ಆ ಮನುಷ್ಯ ಚೆನ್ನಾಗಿರ್ತಾನೆ. ಅಣ್ಣವ್ರು ಅದನ್ನೇ ನಮ್ಗೆ ಹೇಳ್ಕೊಟ್ಟಿರೋದು. ನಾವ್ ಇವತ್ತು ಅಷ್ಟೇ, ಮುಂದೆ ಅಷ್ಟೇ, ನಮ್ಮ ವಂಶ ಇರೋವರೆಗೂ ನಮ್ಮ ಫ್ಯಾಮಿಲಿ ಯಾವ ನನ್ನ ಮಗನೂ ಏನು ಮಾಡೋಕ್ಕಾಗಲ್ಲ ಅಣ್ಣವ್ರ ಫ್ಯಾಮಿಲಿನ. ನನಗೂ ಒಂದು ಚಿಕ್ಕ ಮಗು ಇದೆ, ನನ್ನ ಮಗಳು ಅಣ್ಣವ್ರ ಫ್ಯಾನ್ ಆಗ್ತಾಳೆ, ನನ್ನ ಮಗಳು ಯುವ ಅವ್ರ ಫ್ಯಾನ್ ಆಗ್ತಾರೆ, ಶಿವಣ್ಣ ಫ್ಯಾನ್ ಆಗ್ತಾರೆ, appu ಬಾಸ್ ಫ್ಯಾನ್ ಆಗ್ತಾರೆ. ನಾವು ಒಳ್ಳೆ ಕೆಲಸ ಮಾಡೋದ್ರಿಂದಲೇ ದೊಡ್ಡ ಮನೆ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಟೀಗೆ ಕಾಸಿಲ್ಲ ಅನ್ಕೋಬೇಡ್ರಿ.
ಸಕ್ಕತ್ತಾಗಿದ್ದೀವಿ. ಕೌಂಟ್ರ್ ಮಾಡ್ತೀರಾ, ಕೌಂಟ್ರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಅವಾಗ ನಾವು ಕೌಂಟ್ರಿಗೆ ಕೌಂಟ್ರ್ ಕೊಟ್ಕೊಂಡು ನಾವು ಬೆಳೀತಾ ಇರ್ತೀವಿ. ನೀವು ಅಲ್ಲಿ ಕೆಳಗಡೆ ಇದೆಯಲ್ಲ, ನಾವೆಲ್ಲ ಮೇಲಿದ್ದೀವಲ್ಲ, ನೀವು ಕೆಳಗಡೆ ಎತ್ಕೊಂಡು ನೋಡ್ಕೊಂಡಿರ್ರಿ ಅಷ್ಟೇ. ಉರಿಸ್ತಾನೆ ಇರ್ತೀವಿ, ಉರ್ಕೊಳ್ರಿ, ಆದ್ರೆ ಒಳ್ಳೆ ರೀತಿಯಲ್ಲಿ ಉರಿಸ್ತೀವಿ. ಅನ್ನದಾನ ಮಾಡೋದ್ರಿಂದ ಇರ್ಬೋದು, ಸ್ಕೂಲಿಗೆ ಫೀಸ್ ಕಟ್ಟೋದ್ರಿಂದ ಇರ್ಬೋದು, ಯಾರಿಗಾರು ಸಹಾಯ ಮಾಡೋದ್ರಿಂದ ಇರ್ಬೋದು, ಆ ಕೆಲಸ ಮಾಡಿ. ನಾವು ಹಿಂಗೆ ಕಾಲರ್ ಇವತ್ತು ಹಾಕೊಂಬಂದಿಲ್ಲ, ಸಾರಿ, ಟೀ ಶರ್ಟು ಬಿಚ್ಚಿ ನಿಂತ್ಕೊಂತೀವಿ. ಯಾಕಂದ್ರೆ ನಾವು ಅಣ್ಣವ್ರ ಅಭಿಮಾನಿಗಳಂತ. ಏಳು ಕೋಟಿ ಕನ್ನಡಿಗರು ಒಂದು ಮಗುನ ಕೊಟ್ಟಿದ್ದಾರೆ, ಒಂದು ನಗುನ ಕಳ್ಕೊಂಡಿದ್ವು ಅಲ್ವಾ, ನಗುನ ಕಳ್ಕೊಂಡಿದ್ವು, ಒಂದು ಮಗುನ ಕೊಟ್ಟಿದ್ದಾರೆ. ದಯವಿಟ್ಟು ಆ ಮಗುನ ಒಂದು ಒಳ್ಳೆ ಮನುಷ್ಯನಾಗಿ, ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಯಾಗಿ ಬೆಳೆಸೋಣ. ನಾವ್ ಯಾರಿಗೂ ಟೀಕೆ ಮಾಡಲ್ಲ. ಟೀಕೆ ಮಾಡೋರ್ಗೆ ನಾವೇ ಕಾಸು ಕೊಟ್ಟು ಟೀ ಕೊಡ್ಸಿ ಆರಾಮಾಗಿ ಕಳಿಸ್ತೀವಿ. ನೀವು ಉರ್ಕೊಂತ ಇರ್ಬೇಕು, ನಾವು ಉರಿಸ್ತಾ ಇರ್ತೀವಿ. ಅವ್ರು ಯಾರು ಹೇಳ್ತಾರ ಚಟಪಟ ಟಚಪಟ, ಒನ್ ಮೋರ್ ಒನ್ ಮೋರ್. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಜರಂಗಿ.